ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 4ನೇ ಅಧ್ಯಾಯವಾಗಿರುವ ಜ್ಞಾನಯೋಗದ 27ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಸರ್ವಾಣೀಂದ್ರಿಯ ಕರ್ಮಾಣಿ ಪ್ರಾಣಕರ್ಮಾಣಿ ಚಾಪರೇ ಆತ್ಮ ಸಂಯಮ ಯೋಗಾಗ್ನೌ ಜುಹ್ವತಿ ಜ್ಞಾನದೀಪಿತೆ. ಇನ್ನು ಕೆಲವರು ಎಲ್ಲ ಇಂದ್ರಿಯ ಕರ್ಮಗಳನ್ನು ಮತ್ತು ಪ್ರಾಣ ಕರ್ಮಗಳನ್ನು ಜ್ಞಾನದಿಂದ ಹೊತ್ತಿಸಿರುವ ಆತ್ಮ ಸಂಯಮ ಯೋಗಾಗ್ನಿಯಲ್ಲಿ ಹೋಮ ಮಾಡುತ್ತಾರೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಈ ಒಂದು ಶ್ಲೋಕದ ತಾತ್ಪರ್ಯ ಇಷ್ಟೇ. ಅದನ್ನ ನಾವು ವಿವರಣಾತ್ಮಕವಾಗಿ ಗಮನಿಸಬೇಕು ಅಂತಂದ್ರೆ, ಕೃಷ್ಣ ಇಲ್ಲಿ ಹಿಂದಿನ ಎರಡು ಶ್ಲೋಕಗಳಿಂದ ಹಲವಾರು ಯಜ್ಞಗಳ ಬಗ್ಗೆ ತಿಳಿಸ್ತಾ ಇದ್ದಾನೆ. ಈಗಾಗಲೇ ಎರಡು ಶ್ಲೋಕಗಳಲ್ಲಿ ದೇವಯಜ್ಞ, ಬ್ರಹ್ಮಯಜ್ಞ, ಇಂದ್ರಿಯ ಯಜ್ಞ ಮತ್ತು ಸಂಯಮಾಗ್ನಿಯ ಯಜ್ಞಗಳ ಬಗ್ಗೆ ತಿಳಿಸಿದ್ದಾನೆ. ಇನ್ನು ಮುಂದುವರೆದಂತೆ ಇನ್ನು ಯಾವೆಲ್ಲ ಹೋಮಗಳನ್ನು ನಾವು ಮಾಡಬಹುದು ಅನ್ನುವಂಥ ಅಂಶಗಳನ್ನ ಕೃಷ್ಣ ಸ್ಪಷ್ಟವಾಗಿ ತಿಳಿಸ್ತಾ ಸಾಕ್ತಾ ಇದ್ದಾನೆ. ನಾವು ಇದುವರೆಗೂ ತಿಳ್ಕೊಂಡಿರುವಂಥ ಹೋಮ ಅಥವಾ ಯಜ್ಞಗಳು ಅಂತಂದ್ರೆ, ಒಂದು ದೇವಾಲಯದಲ್ಲೋ ಅಥವಾ ಮನೆಯಲ್ಲಿಯೋ ಒಂದು ಚೌಕಾಕಾರದ ಕಟ್ಟಿಗೆಯನ್ನ ನಿರ್ಮಾಣ ಮಾಡಿಕೊಂಡು ಆ ಚೌಕಟ್ಟಿನ ಒಳಗಡೆ ಹವಿಸ್ಸನ್ನು ಸಮರ್ಪಣೆ ಮಾಡುವ ಮೂಲಕ ಅಲ್ಲಿ ಮಂತ್ರಗಳ ಘೋಷಣೆಯನ್ನ ಮಾಡಿ ಆ ಸೌದೆಗಳನ್ನು ಹಾಕಿ, ಅದು ಶ್ರೇಷ್ಠ ಮರದ ಸೌದೆಗಳನ್ನು ಹಾಕಿ ಅಲ್ಲಿ ಅಗ್ನಿದೇವನನ್ನು ಸ್ಥಾಪಿಸಿ ಹವಿಸ್ಸನ್ನು ಅರ್ಪಿಸುವುದರ ಮೂಲಕ, ಅದರ ಜೊತೆಗೆ ತುಪ್ಪವನ್ನೂ ಕೂಡ ಅರ್ಪಿಸುವುದರ ಮೂಲಕ ವೇದ ಮಂತ್ರಗಳೊಂದಿಗೆ ನಡೆಸುವಂಥ ಒಂದು ಕಾರ್ಯವನ್ನ ನಾವು ಯಜ್ಞ ಅಂತ ಕರಿತಾ ಇದ್ವಿ. ಕೊನೆಗೆ ಪೂರ್ಣಾಹುತಿಯನ್ನು ಕೂಡ ಸಮರ್ಪಣೆ ಆಗ್ತಾ ಇತ್ತು ಆ ಯಜ್ಞಕ್ಕೆ. ಆದ್ರೆ ಕೃಷ್ಣ ಇಲ್ಲಿ ಯಜ್ಞದ ನಿಜವಾದ ಅರ್ಥವನ್ನ ತಿಳಿಸಿದ್ದಾನೆ.
ಇದು ನಮಗೆಲ್ರಿಗೂ ಎಷ್ಟು ಜನಕ್ಕೆ ತಿಳಿದಿತ್ತು ಅನ್ನುವಂಥದ್ದನ್ನು ಕೂಡ ನಾವು ಅವಲೋಕಿಸಬೇಕಾಗಿದೆ. ದೇವಯಜ್ಞ, ಸದಾಕಾಲ ದೇವನನ್ನ ಸ್ಮರಣೆ ಮಾಡಿಕೊಳ್ಳುವಂಥದ್ದು. ಬ್ರಹ್ಮಯಜ್ಞ, ಈ ಇಡೀ ಭೂಮಂಡಲ ಸೃಷ್ಟಿಯಾಗಿರುವುದೇ ಬ್ರಹ್ಮನಿಂದ ಎಂಬುವಂತಹ ಒಂದು ಅರ್ಪಣಾ ಮನೋಭಾವ. ಇನ್ನು ಇಂದ್ರಿಯಾಜ್ಞ, ನಮ್ಮ ಎಲ್ಲ ಕಾರ್ಯಕಲಾಪಗಳನ್ನು ಇಂದ್ರಿಯಗಳ ಮೂಲಕ ಹತೋಟಿಯಲ್ಲಿರಿಸಿಕೊಂಡು ನಡೆಸುವಂಥ ಒಂದು ಕಾರ್ಯ. ಇನ್ನು ಸಂಯಮಾಗ್ನಿಯ ಯಜ್ಞ, ಯಾವುದೇ ಕಾರ್ಯವನ್ನ ನಡೆಸುವಂಥದ್ದನ್ನ ಸಂಯಮದ ಮೂಲಕ ನಾವು ನಡೆಸಬೇಕು ಅನ್ನುವಂಥ ಒಂದು ಆಲೋಚನೆ ಇದೆಯಲ್ವಾ, ಅದು ಸಂಯಮಾಗ್ನಿ, ಸಂಯಮಾಗ್ನಿಯ ಯಜ್ಞ. ಹೀಗೆ ನಾಲ್ಕು ರೀತಿಯ ಯಜ್ಞಗಳನ್ನು ನೀವು ನಿಮ್ಮ ಪಾಡಿಗೆ ನೀವು ನಡೆಸಬಹುದು. ಯಾವುದೇ ಅನ್ಯರ ಒಂದು ಸಹಕಾರವಾಗಲಿ ಅಥವಾ ಅನ್ಯ ವಸ್ತುಗಳ ಉಪಯೋಗವಾಗಲಿ ಅಥವಾ ಯಾವುದೇ ಅವಶ್ಯಕ ಸಾಮಗ್ರಿಗಳನ್ನು ಪೇರಿಸಿಟ್ಟುಕೊಂಡು ನಾವು ಯಜ್ಞ ಮಾಡಬೇಕಾಗಿಲ್ಲ. ನಮ್ಮಷ್ಟಕ್ಕೆ ನಾವು ನಿಷ್ಕಲ್ಮಶ ಭಾವದಲ್ಲಿ, ನಿಸ್ವಾರ್ಥ ಭಾವದಲ್ಲಿ ಕಾರ್ಯವನ್ನು ನಡೆಸಬಹುದು, ಯಜ್ಞವನ್ನು ನಡೆಸಬಹುದು. ಆ ಮೂಲಕ ಭಗವದರ್ಪಿತವಾಗಿ ನೀವು ಕಾರ್ಯವನ್ನು ನಡೆಸಬಹುದು ಅನ್ನೋದಕ್ಕೆ ಈ ಒಂದು ಶ್ಲೋಕಗಳೇ ಸಾಕ್ಷಿಯಾಗಿ ನಿಂತಿದೆ. ಕೆಲವರು ತಾವು ಯಾವ ಕರ್ಮವನ್ನು ಮಾಡುತ್ತಿದ್ರೂ ಕೂಡ ಅದು ಆ ಎಲ್ಲ ಕಾರ್ಯಗಳು, ಆ ಎಲ್ಲ ಕೆಲಸಗಳು ಅದು ಕರ್ಮೇಂದ್ರಿಯಗಳಿಗೆ ಮತ್ತು ಜ್ಞಾನೇಂದ್ರಿಯಕ್ಕೆ ಸೇರಿರಬಹುದು ಅಂಥೇಳಿ ಅಂದ್ಕೊಳ್ತಾರೆ. ಅಥವಾ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನಗಳೆಂಬ 5 ಅಂಶಗಳಿಗೆ ಇವು ಸೇರಿದವು ಅಂತಲೂ ಕೂಡ ಭಾವಿಸ್ತಾರೆ. ಆದರೆ ಅದಕ್ಕೆಲ್ಲದಕ್ಕೂ ಕೂಡ ಒಂದು ಗುರಿ ಅಂತ ಹೇಳಿದೆ. ಆ ಗುರಿಯೇ ವಿವೇಕದಿಂದ ಪ್ರಜ್ವಲಿಸುತ್ತಿರುವಂಥ ಜ್ಞಾನಾಗ್ನಿಗೆ ಆಹುತಿಯಂತೆ ಅರ್ಪಿಸುವಂಥದ್ದು. ಅವರು ಮಾಡುವ ಕ್ರಿಯೆಯ ಮುಂದೆಲ್ಲ ವಸ್ತುಗಳು ಕೂಡ ಭಗವದರ್ಪಿತ ಭಾವವನ್ನ ಇಟ್ಟುಕೊಂಡಿರುವಂಥದ್ದು. ಏನನ್ನು ಮಾಡುತ್ತಿದ್ದರೂ ಕೂಡ ಅದು ಭಗವಂತನಿಗೆ ಅರ್ಪಿತವಾಗಲಿ ಎಂದು ಯೋಚಿಸುವರು. ಆಗ ಮಾಡುವಂತಹ ಕೆಲಸ ಯಾವುದೇ ಆಗಲಿ ಅದು ನಷ್ಟವಾಗೋದಿಲ್ಲ. ಅವು ಒಂದು ಉತ್ತಮವಾದಂತಹ ಆಧ್ಯಾತ್ಮಿಕ ಸಂಸ್ಕಾರಗಳನ್ನು ನಮ್ಮಲ್ಲಿ ಉಂಟು ಮಾಡುತ್ತೆ. ಯಾವಾಗ ಅರ್ಪಿತ ಭಾವವನ್ನು ನಾವು ಮನಸ್ಸಿನ ಮುಂದೆ ಇಟ್ಟುಕೊಂಡಿರುತ್ತೇವೋ ಆಗ ಕೆಟ್ಟದ್ದನ್ನು ಮಾಡುವುದಕ್ಕೆ ಆಗುವುದಿಲ್ಲ. ಏಕೆಂದರೆ ದೇವರನ್ನ ಕುರಿತು ಚಿಂತಿಸಿದೊಡನೆ ಕೆಟ್ಟದ್ದು ಕಾಲಿಗೆ ಬೀಳುತ್ತದೆ. ಅನೇಕ ವೇಳೆ ನಾವು ಕೆಟ್ಟದ್ದನ್ನು ಮಾಡುವುದಕ್ಕೆ ಕಾರಣ ದೇವರನ್ನು ಮರೆತಿರುವುದು. ದೇವರ ಒಂದು ಭಯ ಭಕ್ತಿ ನಮ್ಮ ಮನಸ್ಸಿನೊಳಗಡೆಗಿತ್ತು ಅಂತಂದರೆ ಯಾವುದೇ ರೀತಿಯಾದಂತಹ ಕೆಟ್ಟ ಕಾರ್ಯಗಳಿಗೆ ನಾವು ಈಡಾಗೋದಿಲ್ಲ. ಆದರೆ ಯಾವಾಗ ನಾವು ದೇವರನ್ನ ಮರೆತು ಬಿಡ್ತೀವೋ ಆಗ ಎಲ್ಲ ಕೆಟ್ಟ ಕೆಲಸಗಳಿಗೆ ಈಡಾಗ್ತೇವೆ.
ದೇವರನ್ನ ಕುರಿತು ಚಿಂತಿಸ್ತಾನೇ ಇದ್ದಾಗ ಕೆಟ್ಟದ್ದು ಎಂಬುವಂಥದ್ದು ನಮ್ಮಿಂದ ತೊಡೆದು ದೂರ ಹೋಗಿಬಿಡುತ್ತೆ. ಆದರೆ ದೇವರನ್ನ ಚಿಂತಿಸೋದಕ್ಕೆ ಶುರು ಮಾಡಿದ ಕೂಡಲೇ ನಮ್ಮ ಜೊತೆಗಿರುವಂಥ ಕೆಟ್ಟದ್ದು ಕೂಡ ಮಾಯವಾಗಿ ಬಿಡುತ್ತೆ. ನಾವು ಮಾಡುವ ಕರ್ಮವೆಲ್ಲ ಭಗವಂತನಿಗೆ ಅರ್ಪಿಸುವುದಕ್ಕೆ ಎಂಬ ಆದರ್ಶದ ಧ್ರುವ ತಾರೆ ನಮ್ಮೆದುರಿಗೆ ಇದ್ದರೆ ಕೆಟ್ಟದ್ದನ್ನು ಮಾಡುವುದಕ್ಕೆ ಮನಸ್ಸು ಬರೋದಿಲ್ಲ. ಸದಾಕಾಲ ಒಳ್ಳೆಯ ಅಂಶಗಳನ್ನೇ ಯೋಚಿಸ್ಕೊಂಡು ನಾವು ಮುಂದುವರಿಬಹುದಾಗಿದೆ. ಇನ್ನು ಜ್ಞಾನೇಂದ್ರಿಯಗಳು ಮತ್ತು ಕರ್ಮೇಂದ್ರಿಯಗಳ ಚಟುವಟಿಕೆಗಳನ್ನೆಲ್ಲ ಸರಿಯಾದ ತಿಳುವಳಿಕೆಯ ಒಂದು ಜ್ಞಾನಾಗ್ನಿಯಲ್ಲಿ ಹೋಮ ಮಾಡುವುದನ್ನೇ ಆತ್ಮ ಸಂಯಮ ಯೋಗ ಅಥವಾ ಆತ್ಮ ಸಂಯಮಾಗ್ನಿಯ ಯೋಗ ಅಂತ ಹೇಳಿ ಕರೆಯುವಂಥದ್ದು. ಇಲ್ಲಿ ಆತ್ಮಜ್ಞಾನದ ಮೂಲಕ ಅಹಂಕಾರವನ್ನು ನಾಶಪಡಿಸುವುದನ್ನ ತುಂಬಾ ಸ್ಪಷ್ಟವಾಗಿ ಕೃಷ್ಣ ತಿಳಿಸ್ತಾ ಹೋಗ್ತಾನೆ. ಅಹಂಕಾರದ ಸ್ವರೂಪವೇನು, ಆತ್ಮನಿಗೂ ಮತ್ತು ಈ ಅಹಂಕಾರಕ್ಕೂ ಏನು ಸಂಬಂಧ, ಅಹಂಕಾರಕ್ಕೆ ನಿಜವಾಗಿಯಾದರೂ ಅಸ್ತಿತ್ವ ಇದೆಯಾ, ಎಲ್ಲ ರೀತಿಯಲ್ಲಿ ವಿಚಾರ ಮಾಡುವಂಥದ್ದೇ ವಿಚಾರ ಮಾರ್ಗ. ಹೀಗೆ ವಿಚಾರ ಮಾಡಿ ತಿಳಿದು ಅಹಂಕಾರವನ್ನು ತ್ಯಜಿಸಿ ಹೆಚ್ಚು ಹೆಚ್ಚು ಆತ್ಮನಲ್ಲಿ ನೆಲೆಸುವ ವಿಧಾನವನ್ನ ನಾವು ಆತ್ಮ ಸಂಯಮ ಅಂತ ಹೇಳಿ ಕರಿತೇವೆ. ಈ ವಿಧಾನದಿಂದ ಹೀಗೆ ಜ್ಞಾನ ಇಂದ್ರಿಯಗಳನ್ನು ಮತ್ತು ಕರ್ಮೇಂದ್ರಿಯಗಳನ್ನು ಸಂಪೂರ್ಣವಾಗಿ ಗೆಲ್ಲಬಹುದು ಎಂಬುದು ಈ ಕೃಷ್ಣನ ಮಾತಿನೊಂದಿಗೆ ನಮಗೆ ಸ್ಪಷ್ಟವಾಗಿದೆ. ಈ ಎಲ್ಲ 5 ರೀತಿಯ ವಿಧಾನಗಳನ್ನು ಏನು ಕೃಷ್ಣ ತಿಳಿಸಿದ್ದಾನೆ, ಇದಾದ ಮೇಲೆ ಇನ್ನೂ ನೂರಾರು ವಿಧಾನಗಳಿವೆ ಎಂಬುದನ್ನು ಅರ್ಜುನನಿಗೆ ತೋರಿಸಲು ಕೃಷ್ಣ ಮತ್ತೆ 5 ರೀತಿಯ ಯಜ್ಞಗಳನ್ನು ಮುಂದಿನ ಶ್ಲೋಕದಲ್ಲಿ ತಿಳಿಸಿದ್ದಾನೆ. ಆ ಎಲ್ಲ ಶ್ಲೋಕಗಳ ಬಗ್ಗೆ ನಾವು ನಾಳಿನ ದಿನದಲ್ಲಿ ಗಮನಿಸೋಣ. ಇಂದು 5ನೇ ಯೋಗವಾಗಿರುವಂಥ ಆತ್ಮ ಸಂಯಮ ಯಜ್ಞದ ಬಗ್ಗೆ ಕೃಷ್ಣ ಇಲ್ಲಿ ತಿಳಿಸಿದ್ದಾನೆ. ಈ ಒಂದು ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಸ್ಥಾವರದ ಶಿಲೆಯಲ್ಲ ಈ ಮನದ ವಿನ್ಯಾಸ, ಜಂಗಮದ ಪ್ರತಿರೂಪ ಇದರ ಗತಿಭಾವ, ವನಗವಿಯಲಿರುವಂತೆ ಮುಗಿಲ ಮೇಲೆದ್ದೀತು, ವನಗವಿಯಲಿರುವಂತೆ ಮುಗಿಲ ಮೇಲೆದ್ದೀತು, ಮನಸ್ಸು ಇಹ ಪರಕೊಂಡಿ ಮುದ್ದುರಾಮ, ಮನಸ್ಸು ಇಹ ಪರಕೊಂಡಿ ಮುದ್ದುರಾಮ.
ಈ ಮನದ ವಿನ್ಯಾಸ ಎಷ್ಟು ಅಚ್ಚುಕಟ್ಟಾಗಿ ಆಗಿದೆ ಅಂತಂದ್ರೆ ಅದು ಒಂದು ಕಡೆ ಕೂರುವಂತಹ ಒಂದು ಸ್ಥಾವರದ ಶಿಲೆ ಅಲ್ಲ. ಇದರ ರೂಪವೇ ಅಥವಾ ಇದರ ಗತಿಯೇ ಸದಾಕಾಲ ಜಂಗಮದಲ್ಲಿ ಇರುವಂಥದ್ದು, ಸದಾಕಾಲ ಅದು ಸಂಚಾರದಲ್ಲಿಯೇ ಇರುವಂಥದ್ದು. ಒಮ್ಮೆ ನಾವು ಇರುವಂತಹ ಸ್ಥಳದಲ್ಲಿ ಈ ಮನಸ್ಸು ಸ್ಥಾಪಿತವಾದರೆ ಮತ್ತೊಂದು ಅರೆ ಕ್ಷಣದಲ್ಲಿ ಅದು ಮತ್ತೊಂದು ಸ್ಥಳಕ್ಕೆ ಜಿಗಿಯುತ್ತೆ, ಇನ್ಯಾರನ್ನೋ ವ್ಯಕ್ತಿಗಳನ್ನು ನೆನಪಿಸ್ಕೊಳ್ಳುತ್ತೆ, ಮತ್ತಿನ್ಯಾವುದೋ ಸ್ಥಳದ ಬಗ್ಗೆ ವಿವೇಕ ಮಾಡುತ್ತೆ, ಮತ್ತಿನ್ಯಾವುದೋ ಘಟನೆಗಳನ್ನು ಮೆಲುಕು ಹಾಕತ್ತೆ, ಮತ್ತಿನ್ಯಾವುದೋ ವಸ್ತುಗಳನ್ನು ಅಪೇಕ್ಷೆ ಕೂಡ ಮಾಡಬಹುದು. ಹಾಗಾಗಿ ಸದಾಕಾಲ ಸಂಚಾರವಾಗಿರುವಂತಹ ಈ ಮನಸ್ಸನ್ನ ಹೇಗೆ ವನ ಗವಿ ಅಂದರೆ ಗುಹೆಯಲ್ಲಿ ಹೇಗೆ ಒಂದು ವಸ್ತುವಿರುತ್ತೋ ಹಾಗೆ ತತ್ಕ್ಷಣಕ್ಕೆ ಆ ಗುಹೆಯ ವಸ್ತು, ಗುಹೆಯ ರೂಪ ಮುಗಿಲ ಮೇಲಕ್ಕೂ ಕೂಡ ಹಾರಿ ಹೋಗಿ ನಿಲ್ಲಲು ಸಾಧ್ಯ. ಹಾಗೆ ಮನಸ್ಸು ಕೂಡ ಗುಹೆಯಲ್ಲಿ ಇದ್ದಂತಹ ಒಂದು ಕ್ಷಣಕ್ಕೆ ಮತ್ತೊಂದು ಕ್ಷಣಕ್ಕೆ ಅದೇ ಗುಹೆಯ ಒಳಗಿರುವಂತಹ ವಸ್ತು ಮುಗಿಲ ಮೇಲಕ್ಕೂ ಕೂಡ ಚಾಚಿಕೊಂಡು ಹೋಗುವಂತಹ ಒಂದು ಪ್ರಮೇಯ ಬರಬಹುದು. ಹಾಗಾಗಿ ಮನಸ್ಸು ಎಂಬುವುದಿದೆಯಲ್ವಾ, ಇದು ಇಹ ಅಂದರೆ ಭೂಲೋಕದ ಮತ್ತು ಪರ ಅಂದರೆ ದೇವಲೋಕಕ್ಕೆ ಇರುವಂತಹ ಒಂದು ಕೊಂಡಿಯಾಗಿ ಕಾರ್ಯನಿರ್ವಹಿಸುತ್ತೆ. ಅಂಥ ಕೊಂಡಿಯನ್ನ ನಾವು ಸರಿಯಾಗಿ ಬಂಡಿಯಾಗಿ ಆಗಿಸಿಕೊಂಡಲ್ಲಿ ನಾವು ಈ ಬದುಕಿನ ಸಾರ್ಥಕತೆಯನ್ನ ಕಂಡುಕೊಳ್ಳಬಹುದು ಅನ್ನುವಂಥದ್ದೇ ಇಂದಿನ ಕೃಷ್ಣನ ಮತ್ತು ಮುದ್ದುರಾಮನ ಮಾತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನ ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.